ಕಡೆಗೆ ಹೋಗ್ತಾ ಇದ್ದೀವಾ? ಇಲ್ಲಾಂದ್ರೆ ದೇವರ ವಾಗ್ದಾನದ ಪ್ರಕಾರ ದೇವರ ವಾಕ್ಯಗಳನ್ನು ಕೇಳಿ ದೇವರ ವಾಕ್ಯದ ಪ್ರಕಾರ ನಾವು ನಡೆಯಬೇಕಂತ ನಾವು ಅಂದುಕೊಳ್ಳುತ್ತಾ ಇದ್ದೀವ? ಒಂದು ಸಾರಿ ಯೋಚನೆ ಮಾಡ್ರಿ ದೇವರ ಪ್ರಿಯ ಮಕ್ಕಳೇ. ನಾವು ಈ ದಿನ ಏನನ್ನ ನಾವು ಬಯಸ್ತಾ ಇದ್ದೀವಿ? ದ್ರವ್ಯಾಸವನ್ನ, ಇಲ್ಲಾಂದ್ರೆ ದೇವರ ಕಟ್ಟಳೆಗಳನ್ನ? ಅದಕ್ಕೆ ಪೌಲ ಭಕ್ತನು ಬರೀತಾನೆ, ನಾನು ಜೀವಿಸುವುದಾದರೆ ಕ್ರೈಸ್ತನಿಗಾಗೆ ನನಗೂ ಸಾವಾದರೂ ಲಾಭವೇ ಅಂತ ಬರೀತಾನೆ. ದೇವರ ಪ್ರಿಯ ಮಕ್ಕಳೇ, ಚೆನ್ನಾಗಿ ಯೋಚನೆ ಮಾಡಬೇಕು ನಾವು. ಪೌಲ ಭಕ್ತನು ಜೀವಿಸುವುದಾದರೆ ಕ್ರೈಸ್ತನಿಗಾಗಿ ನನಗೆ ಸಾವಾದರೂ ಲಾಭವಂತ ಹೇಳ್ತಾನೆ. ಸೇವಕನು, ಒಬ್ಬ ಸೇವಕನು ಸಾಯೋದಕ್ಕೆ ರೆಡಿಯಾಗಿರ್ತಾನೆ ಹೊರತಾಗಿ ದೇವರ ಪ್ರಿಯ ಮಕ್ಕಳೇ, ಹಣ, ಆಸ್ತಿ, ಆಡಂಬರ ಆ ಏನೋ ಗಳಿಸ್ಕೊಳ್ಳೋದಕ್ಕಾಗಲ್ಲ. ದೇವರ ಸೇವೆಯಲ್ಲಿ ಸಾವಾದರೂ ಲಾಭವಂತ ಪೌಲ ಭಕ್ತನು ಬರೀತಾನೆ ದೇವರು. ಅದಕ್ಕೆ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಮೊದಲನೇದಾಗಿ ಏನ್ ಮಾಡ್ಬೇಕು ನಾವು? ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ನಾವು ತವಕ ಪಡುವಾಗ ಅದರ ಹಿಂದೆ ಎಲ್ಲವೂ ಸಿಗುತ್ತದಂತ ಬರೆಯಲ್ಪಟ್ಟಿದೆ. ಈ ದಿನಮಾನಗಳಲ್ಲಿ ಸೇವಕರಾದ ನಾವು ಏನುಗೋಸ್ಕರ ನಾವು ತವಕ ಪಡ್ತಾ ಇದ್ದೀವಿ? ಒಂದು ಪ್ರಾರ್ಥನೆಗೆ ಹೋಗೋಕ್ಕಿಲ್ಲ, ಒಂದು ಏನಾನ ಒಂದು ಪ್ರೋಗ್ರಾಮ್ಗೆ ಹೋಗೋಕ್ಕಿಲ್ಲ, ಇಲ್ಲಾಂದ್ರೆ ಏನಾನ ಒಂದು ಪ್ರೋಗ್ರಾಮ್ಗೆ ಕರೆಯಕ್ಕಿಲ್ಲ. ಏನು ಕೊಡ್ತಾರೆ? ರೊಕ್ಕ ಕೊಡ್ತಾರ, ಇಲ್ಲ ಏನಾದ್ರೂ ಗಿಫ್ಟ್ ಕೊಡ್ತಾರ, ಅದ್ ಕೊಡ್ತಾರ, ಇದು ಕೊಡ್ತಾರ ಅಂತ ಹೇಳ್ಬಿಟ್ಟು ನಾವು ಅದನ್ನು ಮುಂದಿಟ್ಟು ನಾವು ಹೋಗ್ತಾ ಇದ್ದಾವೆ ಹೊರತಾಗಿ ಅವರಿಗೆ ಸುವಾರ್ತೆಯನ್ನು ಸಾರಬೇಕು, ಯೇಸು ಸ್ವಾಮಿ ಕುರಿತಾಗಿ ನಾವು ಹೇಳಬೇಕು, ಯೇಸು ಸ್ವಾಮಿ ಕಡೆಗೆ ನಾಲ್ಕು ಜನನ ನಾವು ತಿರುಗಿಸಬೇಕಂತ ನಾವು ಹೋಗ್ತಾ ಇದೀವ, ಇಲ್ಲಾಂದ್ರೆ ಅಲ್ಲಿ ಏನೋ ಒಂದು ನಮಗೆ ಸಿಗ್ತದಂತ ಬಯಸಿ ಹೋಗ್ತಾ ಇದ್ದೀವ. ದೇವರ ಪ್ರಿಯ ಮಕ್ಕಳೇ, ಯಾರೋ ಒಬ್ಬರು ಗರೀಬ್ ಮನೆಗೆ ನಮ್ಮನ್ನ ಪ್ರಾರ್ಥನೆಗೆ ಕರೀತಾ ಇದ್ದಾರಂದ್ರೆ ನಾವು ಅವ್ರ ಹತ್ರ ಏನು ಬಯಸಿ ಹೋಗ್ತಾ ಇದ್ದೀವಿ? ಆ ಮಕ್ಕಳನ್ನ ದೇವರ ಕಡೆಗೆ ತಿರುಗಿಸಬೇಕಂತ ಹೋಗ್ತಾ ಇದೀವಾ? ಇಲ್ಲಾಂದ್ರೆ ಅಲ್ಲಿ ಅವ್ರು ಕಾಣಿಕೆ ಕೊಡ್ತಾರ, ಇಲ್ಲಾಂದ್ರೆ ಗನ ಏನೋ ಒಂದು ನಮಗೆ ಗಿಫ್ಟ್ ಕೊಡ್ತಾರೆ, ಇಲ್ಲ ಊಟ ಚೆನ್ನಾಗಿ ಮಾಡಿ ಇಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದೀವ? ಅನೇಕ ಸೇವಕರು, ದೇವರ ಪ್ರಿಯ ಮಕ್ಕಳೇ, ಎಚ್ಚರ, ಎಚ್ಚರ, ಎಚ್ಚರ. ಅದಕ್ಕೆ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಸ್ಪಷ್ಟವಾಗಿ, ಅನೇಕ ಜನರು ಬೋಧಕರಾಗಬೇಡ್ರಿ, ಬೋಧಕರಿಗೆ ಕಠಿಣವಾದ ತೀರ್ಪು ಇದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನ ಮನಸ್ಸೆಲ್ಲಿದೆ? ಸೇವೆ ಅಂದ್ರೆ ಸಾವಿಗೆ ಸಮಾನ. ಅದಕ್ಕೆ ಯೇಸು ಸ್ವಾಮಿ ಕೂಡ ಹೇಳ್ತಾನೆ, ನನ್ನನ್ನು ಹಿಂಬಾಲಿಸಬೇಕಾದ್ರೆ ತನ್ನ ಸಿಲುಬೆಯನ್ನು ತಾನೇ ಹೊತ್ತು ಬರಬೇಕಂತ. ನಿನ್ನ ಕಷ್ಟ ದುಃಖ ಎಲ್ಲವೂ ದೇವರಿಗೆ ಗೊತ್ತಿದೆ. ದೇವರು ನಿನ್ನನ್ನು ಕೈ ಬಿಡೋದಿಲ್ಲ, ನಿನ್ನನ್ನು ತೊರೆಯೋದಿಲ್ಲ. ನೀನು ಮುಂದೆ ನಡಿ, ದೇವರು ನಿನ್ನನ್ನು ನಡೆಸ್ತಾನೆ. ನಿನ್ನ ಕಷ್ಟನ ದೇವರಿಗೆ ಮರೆಯಿಡು. ಅದು ಬಿಟ್ಟು ಆಸ್ತಿಗಾಗಿ, ಅಂತಸ್ತಿಗಾಗಿ, ಬಂಗಲೆಗಾಗಿ, ಹೆಸರಿಗಾಗಿ, ಆ ನಾನು ಸೇವಕ ಅಂತ ಅನೇಕ ಜನರು ಈ ದಿನಮಾನಗಳಲ್ಲಿ ಹಣದ ಆಸೆಗಾಗಿ ಓಡಿ ಹೋಗ್ತಾ ಇದ್ದೀರಿ. ದೇವರ ಪ್ರಿಯ ಮಕ್ಕಳೇ, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ. ಅದಕ್ಕೆ ಮೊದಲು ಪೇತ್ರ ಪೇತ್ರ ಬರೆದ ಮೊದಲನೇ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ, ಎಲ್ಲರೂ ಏಕ ಮನಸ್ಸುಳ್ಳವರಾಗಿರ್ರಿ, ಒಬ್ಬರಿಗೊಬ್ಬರು ಪ್ರೀತಿ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಸೇವಕನ ಕುರಿತಾಗಿ ಇನ್ನೊಬ್ಬ ಸೇವಕನು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ಇನ್ನೊಬ್ಬ ಸೇವಕನ ಕುರಿತಾಗಿ ಇನ್ನೊಬ್ಬರು ಟೀಕೆ ಮಾಡಿ ಮಾತಾಡ್ತಾ ಇದ್ದಾರೆ. ಅವನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ. ಆದರೆ ಸ್ಪಷ್ಟವಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಕ್ರಿಸ್ತನ ಮನಸ್ಸು ನಿನ್ನಲ್ಲಿರಲಂತ. ಆ ಕ್ರಿಸ್ತನ ಮನಸ್ಸು ಏನಿದೆ ಗೊತ್ತಿದೆಯಾ? ಪ್ರೀತಿ, ಸಮಾಧಾನ, ಅನ್ಯೋನ್ಯತೆ, ಐಕ್ಯತೆ. ಅಲೆಲೂಯ. ಆ ಪ್ರೀತಿ ನಿನ್ನಲ್ಲಿದೆಯಾ? ಆ ಐಕ್ಯತೆ ನಿನ್ನಲ್ಲಿದೆಯಾ? ಆ ಸಮಾಧಾನ ನಿನ್ನಲ್ಲಿದೆಯಾ? ಆ ದೇವರು ಅನೇಕ ಜನರನ್ನು, ನಶಿಸಿ ಹೋಗುತ್ತಿರುವ ಆತ್ಮಗಳನ್ನು ರಕ್ಷಿಸೋದಕ್ಕಾಗಿ ಈ ಭೂಮಿಗೆ ಬಂದನು, ನಿನ್ನನ್ನು ಆರಿಸಿಕೊಂಡನು. ಅನೇಕ ಜನರಿಗೆ ನನ್ನ ಸುವಾರ್ತೆ ಸಾರಬೇಕಂತ ದೇವರು ನಿನ್ನನ್ನು ಆರಿಸಿಕೊಂಡು ಅಭಿಷೇಕ ಮಾಡುವಾಗ ನೀನು ಇನ್ನೊಬ್ಬರ ಕುರಿತಾಗಿ ಟೀಕೆ ಮಾಡ್ಕೊಂಡು, ಇನ್ನೊಬ್ಬ ಸೇವಕನ ಕುರಿತಾಗಿ ತಪ್ಪಾಗಿ ಹೇಳ್ಕೊಂಡು, ಇನ್ನೊಬ್ಬ ಸೇವಕನ ಕುರಿತಾಗಿ ನೀನು ಮನಸ್ಸಲ್ಲಿ ಕಪಟ ಇಟ್ಕೊಂಡು ವಾಕ್ಯ ಹೇಳ್ತಾ ಇದ್ರೆ ನಿನಗೆ ಏನು ಬಂತು? ಫಸ್ಟ್ ನಿನ್ನನ್ನು ನೀನು ಶುದ್ಧಿ ಮಾಡಿ, ಫಸ್ಟ್ ನಿನ್ನನ್ನು ನೀನು ಸರಿ ಮಾಡ್ಕೋ, ನಿನ್ನನ್ನು ನೀನು ದೇವರಿಗೆ ಒಪ್ಪಿಸಿಕೊಡು. ಯೂಟ್ಯೂಬು, ಫೇಸ್ಬುಕ್ಕು, ಟ್ವಿಟ್ಟರ್ಗಳೆಲ್ಲ ರೀ, ಫಸ್ಟ್ ನಿನ್ನ ಮನಸ್ಸನ್ನು ನೀನು ಶುದ್ಧಿ ಮಾಡಿಕೊ. ನಿನ್ನ ಮನಸ್ಸನ್ನು ನೀನು ಶುದ್ಧಿ ಮಾಡಿಕೊಂಡು ನಿಜವಾದ ಸೇವಕನಾಗಿ ದೇವರಿಗಾಗಿ ನೀನು ತೌಕಪಡು. ನಿನ್ನನ್ನು ನೀನು ರಕ್ಷಿಸಿಕೊ ಫಸ್ಟ್. ಆಮೇಲೆ ಆಮೇಲೆ ದೇವರ ಪ್ರಿಯ ಮಕ್ಕಳೇ, ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ, ನೀತಿವಂತರನ್ನ ದೇವರು ಹುಡುಕ್ತಾ ಇದ್ದಾನೆ. ಈ ಭೂಮಿ ಮೇಲೆ ನೀತಿವಂತರನ್ನ ಹುಡುಕ್ತಾ ಇದ್ದಾನೆ. ಏನುಗಾಗಿತ್ತು ಗೊತ್ತಾ? ಆತನ ಕೆಲಸಕ್ಕಾಗಿ, ಆತನ ಕೆಲಸ ಮಾಡೋದಕ್ಕಾಗಿ. ಯಥಾರ್ಥವಾಗಿ ಈ ದಿನಮಾನಗಳಲ್ಲಿ ಯಥಾರ್ಥವಾಗಿ ಕೆಲಸ ಮಾಡ್ತಾ ಇದೀಯ ನೀನು ದೇವರ ಸೇವಕನಾಗಿ? ನಿಜವಾಗ್ಲೂ ನಿನ್ನ ಎದೆ ಮೇಲೆ ಕೈ ಇಟ್ಕೊಂಡು ನೀನು ಹೇಳು, ನಾನು ನಿಜವಾಗಿ ದೇವರಿಗಾಗಿ ನಾನು ಹಂಬಲಿಸ್ತಾ ಇದ್ದೀನಿ, ದೇವರ ಸೇವೆಗಾಗಿ ಹಂಬಲಿಸ್ತಾ ಇದ್ದೀನಿ, ಅನೇಕ ಆತ್ಮಗಳ ಭಾರಕ್ಕಾಗಿ ನಾನು ಹಂಬಲಿಸ್ತಾ ಇದ್ದೀನಿ ಅಂತ ನಿನ್ನ ಹೃದಯದ ಮೇಲೆ ಕೈ ಇಟ್ಟು ನೀನು ಮನಸ್ಸಾಕ್ಷಿಯನ್ನು ನೀನು ಕೇಳು, ನೀನು ಕರೆಕ್ಟಾಗಿ ಸೇವೆ ಮಾಡ್ತಾ ಇದೀಯ ಅಂತ. ಒಬ್ಬರ ಕುರಿತಾಗಿ ಒಬ್ಬರಿಗೆ ಅಹಂಕಾರ, ಒಬ್ಬರ ಕುರಿತಾಗಿ ಒಬ್ಬರಿಗೆ ಗರ್ವ. ಆ ಅಯ್ಯೋ ನನ್ನ ಕರೆದಿಲ್ಲ, ನನ್ನ ಕರೆದಿಲ್ಲ, ಅವನು ಬಂದೆ, ಇವ್ರು ಬಂದೆ, ಏನ್ಗವಲ್ಲ. ಸ್ಥಾನಮಾನಕ್ಕಾಗಿ ನೀನು ಸೇವೆ ಮಾಡ್ತಾ ಇದೀಯಾ? ಇಲ್ಲ ಹಣ ರೊಕ್ಕಕ್ಕಾಗಿ ನೀನು ಸೇವೆ ಮಾಡ್ತಾ ಇದೀಯಾ? ಕಾರು ಬಂಗಲೆ ಸಂಪಾದನೆ ಮಾಡ್ಕೊಳಕ್ಕಾಗಿ ಮಾಡ್ಕೊಳೋದಕ್ಕಾಗಿ ನೀನು ಸೇವೆ ಮಾಡ್ತಾ ಇದೀಯಾ? ಇಲ್ಲ ಆತ್ಮಗಳನ್ನು ಸಂಪಾದನೆಗಾಗಿ ನೀನು ಸೇವೆ ಮಾಡ್ತಾ ಇದೀಯಾ? ಒಂದ್ಸರಿ ಯೋಚನೆ ಮಾಡು ಸೇವಕರೇ, ಇದು ಯಾರನ್ನು ಟೀಕೆ ಮಾಡೋದಲ್ಲ, ನಾನು ಕಲಿತ ಪಾಠ ಇದು, ನನಗೆ ಅನುಭವಿಸಿದ್ದೀನಿ ನಾನು. ಆ ಒಬ್ಬ ಸೇವಕನ ಕುರಿತಾಗಿ ಒಬ್ಬನಿಗೆ ಆಗೋದಿಲ್ಲ, ಅವನು ಬೆಳೀತಾ ಇದ್ರೆ ಅವನು ಕಾಲಿಡದೆ ಎಳಿಬೇಕು. ಆ ಅವನು ಯಾಕಡೆಯಿಂದ ಬಂದನೋ, ಎಲ್ಲಿಂದ ಬಂದಿದ್ದಾನೋ, ಆ ಅವನಿಗೇನು ಗೊತ್ತಿದೆ ವಾಕ್ಯ, ನಿನಗೇನು ಗೊತ್ತಿದೆ ಫಸ್ಟ್ ಹೇಳು ವಾಕ್ಯ. ಆ ನಿನಗೇನು ಗೊತ್ತಿದೆ ವಾಕ್ಯ, ಅದು ಹೇಳ್ಕೊಂಡು ಹೋಗು.
ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ಧನವಂತನು ಪರಲೋಕ ರಾಜ್ಯ ಸೇರುವುದು ತುಂಬಾ ಕಷ್ಟ ಅಂತ ಬರೆಯಲ್ಪಟ್ಟಿದೆ. ದೇವರ ಪ್ರಿಯ ಮಕ್ಕಳೇ, ನಿನ್ನ ಗಂಟೆ ಎಲ್ಲಿರ್ತದೋ ಅಲ್ಲೇ ನಿನ್ನ ಮನಸ್ಸು ಅಂತಂತ ಬರೆಯಲ್ಪಟ್ಟಿದೆ. ನೀನು ಈ ಲೋಕದಲ್ಲಿ ಆಸ್ತಿಗಾಗಿ, ಅಂತಸ್ತಿಗಾಗಿ, ಹಣಕ್ಕಾಗಿ, ಹೆಸರಿಗಾಗಿ, ಕಾರ್ಗಾಗಿ, ಬಂಗಲೆಗಾಗಿ, ಆ ನೀನು ಆಡಂಬರ ಜೀವಿತಕ್ಕಾಗಿ ನೀನು ತವಕ ಪಡುವಾಗ ನಿನ್ನ ಮನಸ್ಸು ಇಲ್ಲೇ ಇರ್ತದೆ. ಯೇಸು ಕ್ರಿಸ್ತನ ಮೇಲೆ ಹೆಂಗಿರ್ತದೆ ಹೇಳ್ರಿ? ಯೇಸು ಕ್ರಿಸ್ತನು ಭೂಮಿಗೆ ಬಂದಾಗ ಹಣಕ್ಕಾಗಿ ಬಂದನ, ಆಸ್ತಿಗಾಗಿ ಬಂದನ, ಇಲ್ಲಿ ಸ್ಥಾನಮಾನ ಗಳಿಸ್ಕೊಳೋದಕ್ಕೆ ಬಂದನ? ನಿನ್ನನ್ನು ನನ್ನನ್ನು ರಕ್ಷಿಸಿಕೊಳ್ಳೋದಕ್ಕಾಗಿ ಬಂದನು. ನಿನ್ನ ಈ ದಿನ ದೇವರು ಕರೆದಿದ್ದಾನೆ, ದೇವರು ನಿನ್ನನ್ನು ಅಭಿಷೇಕ ಮಾಡಿದ್ದಾನೆ, ದೇವರು ನಿನ್ನನ್ನು ಆರಿಸಿಕೊಂಡಿದ್ದಾನೆ. ತಾಯಿಯ ಗರ್ಭದಲ್ಲೇ ರೂಪಿಸಲು ಮೊದಲು ನಿನ್ನನ್ನು ಆರಿಸಿಕೊಂಡಿದ್ದೀನಂತ ದೇವರು ಸ್ಪಷ್ಟವಾಗಿ ಹೇಳುವಾಗ, ನೀನು ಆರಿಸಿಕೊಂಡಿರುವ ನೀನು ಅದನ್ನು ಮರೆತು ನೀನು ಯಾ ಕಡೆ ಬೆನ್ನತ್ತಾ ಇದೀಯಾ? ಹಣಕ್ಕಾಗಿ ಬೆನ್ನತ್ತಾ ಇದೀಯಾ? ಇಲ್ಲ ಸ್ಥಾನಮಾನಕ್ಕಾಗಿ ಬೆನ್ನತ್ತಾ ಇದೀಯಾ? ಆ ಯಾರಿಗಾಗಿ ಬೆನ್ನತ್ತಾ ಇದೀಯಾ ಹೇಳು? ಯಾರೋ ಒಬ್ಬರು ಒಂದು ಹಜಾರ್ ರೂಪಾಯಿ ಕೊಡ್ತಾರೆ, ಇಲ್ಲ ಸಾವಿರ ರೂಪಾಯಿ ಕೊಡ್ತಾರೆ, ಇಲ್ಲ ಬಿರಿಯಾನಿ ಕೊಡ್ತಾರೆ, ಇಲ್ಲ ನಾನು ಚೆನ್ನಾಗಿ ನೋಡ್ಕೊಂತಾರಂದ್ರೆ ಈಗ ಅವ್ರನ್ನ ನೀನು ಮೆಚ್ಚಿಸ್ತಾ ಇದೀಯಾ ದೇವರನ್ನ ಬಿಟ್ಟು? ಆ ಅವರೇ ನಿಮ್ಗೆಲ್ಲ ಸರ್ವಸ್ವನ? ದೇವರನ್ನು ಬಿಟ್ಟು ನೀನು ನಿನ್ಗೆ ಯಾರಾದ್ರೂ ಸಪೋರ್ಟ್ ಮಾಡುವಾಗ ಅವ್ರನ್ನೇ ನೀನು ಅವರು ತಪ್ಪು ಹೇಳಿದ್ರೇನು ರೈಟ್ ಹೇಳಿದ್ರೇನು ಏನು ಗದ್ದಿಸದೆ ಖಂಡಿಸದೆ ಅವನ ಕುರಿತಾಗ ಅವನ ಜೊತೆಯಲ್ಲಿ ನೀನು ಹೋಗ್ತಾ ಇದ್ದೀಯೇ. ಅವನು ಎಲ್ಲಿಗೆ ಹೋಗ್ತಾನ ಅಲ್ಲಿಗೆ ನೀನು ಹೋಗ್ಬಿಡ್ತೀಯ. ಜಾಗ್ರತೆ ದೇವರ ಪ್ರಿಯ ಮಕ್ಕಳೇ. ಆ ಕ್ರಿಸ್ತನ ಮನಸ್ಸು ನಿನ್ನಲ್ಲಿರಲಿ. ಕ್ರಿಸ್ತನ ಮನಸ್ಸು ಏನು ಗೊತ್ತಿದೆಯಾ? ಪ್ರೀತಿ, ಸಮಾಧಾನ, ಸಂತೋಷ. ಆ ರಾಜ್ಯಕ್ಕೆ ಎಲ್ಲರನ್ನು ಕರ್ಕೊಂಡು ಹೋಗ್ಬೇಕನ್ನೋದೇ ದೇವರ ಉದ್ದೇಶ. ಆತನ ಮನಸ್ಸಲ್ಲಿ ಯಾವುದೇ ಕಪಟ ಇಲ್ಲ, ಮೋಸ ಇಲ್ಲ, ವಂಚನೆ ಇಲ್ಲ, ಅಗೆತನ ಇಲ್ಲ, ಅವಮಾನ ಇಲ್ಲ. ಯಾರನ್ನು ಆತನು ಚೀಪಾಗಿ ನೋಡಿಲ್ಲ. ಎಲ್ಲರನ್ನೂ ಪ್ರೀತಿ ಮಾಡೋದು ದೇವರ ಪ್ರಿಯ ಮಕ್ಕಳೇ. ಎಲ್ಲರನ್ನೂ ಪ್ರೀತಿ ಮಾಡೋದು. ನೀನ್ ಈ ದಿನ ಎಲ್ಲರನ್ನೂ ಪ್ರೀತಿ ಮಾಡುವ ಮನಸ್ಸು ನಿನಗಿದೆಯಾ? ಯಾರಾದ್ರೂ ಒಂದು ತಪ್ಪು ಮಾಡಿದ್ರೆ ಕ್ಷಮಿಸುವ ಗುಣ ನಿನಗಿದೆಯಾ? ನಿನ್ನ ಜೊತೆ ಸೇವಕನನ್ನ ನೀನು ಪ್ರೀತಿಯಿಂದ ಮಾತಾಡಿಸೋ ಒಂದು ಮನಸ್ಸಿದೆಯಾ ನಿನಗೆ? ಮೇಲ್ ಮೇಲೆ ಮಾತ್ರ ಪ್ರೀತಿಯಿಂದ ಮಾತಾಡಿಸ್ಬಿಟ್ಟು ಒಳಗಡೆ ಕಪಟ ಇಟ್ಕೊಂಡಿದ್ರೆ ಏನಕ್ ಬಂತ್ರಿ? ಏನಕ್ ಬಂತ ಹೇಳ್ರಿ? ಒಂದು ನಿಮಿಷ ಯೋಚನೆ ಮಾಡ್ರಿ. ನಿನ್ನ ಮನಸ್ಸನ್ನು ನೀನು ಶುದ್ಧಿ ಮಾಡ್ಕೋ. ಸೇವೆಯಲ್ಲಿ ಸ್ಥಿರವಾಗಿ ನಿಲ್ಲು. ಸೇವೆ ಅಂದ್ರೆ ಸಾವು ಅಂತ ಅರ್ಥ. ಆ ಅನೇಕ ಜನರು ಹೇಳ್ಕೊಂತಾರೆ, ಇವರು ಸೇವಕರ, ಇವರು ಹಣಕ್ಕಾಗಿ ಓಡಾಡ್ತಾರೆ, ಇವರು ಆಸ್ತಿಗಾಗಿ ಓಡಾಡ್ತಾರೆ. ಈ ಸೇವಕರ ಮಾತುಗಳು ನೋಡ್ರಿ ಯಾವ ರೀತಿ ಕೆಟ್ಟ ಕೆಟ್ಟ ಗಲೀಜ್ ಗಲೀಜ್ ಬರ್ತದಂತ ಹೇಳ್ತಾರ. ಯಾಕಂದ್ರೆ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಹೊಲಸ ತುಟಿಗಳು ಯೆಹೋವನಿಗೆ ಅಸಹ್ಯ. ದೇವರ ಪ್ರಿಯ ಮಕ್ಕಳೇ, ನಿನ್ನ ಮಾತುಗಳು ಹೆಂಗಿದೆ? ಈ ಲೋಕದ ಮನುಷ್ಯರ ಆಚಾರಗಳ ಪ್ರಕಾರ ಇದೆಯಾ, ಇಲ್ಲಾಂದ್ರೆ ದೇವರು ಆರಿಸಿಕೊಂಡಿರುವ ಅಭಿಷೇಕ ಮಾಡಿರುವ ಆ ದೇವರ ಮಕ್ಕಳ ಮಾತುಗಳಾಗಿದೆ? ಒಂದ್ಸಾರಿ ಯೋಚನೆ ಮಾಡಿ. ನಿನ್ನನ್ನು ನೀನೇ ಶುದ್ಧಿ ಮಾಡು. ದೇವರು ನಿನ್ನನ್ನ ಉನ್ನತವಾಗಿ ನಡೆಸ್ತಾನೆ. ಕಷ್ಟ ಈ ದಿನ ಕಷ್ಟ ಇರ್ಬೋದು, ಈ ದಿನ ನೋವಿರ್ಬೋದು, ಈ ದಿನ ಬಾಧೆ ಇರ್ಬೋದು, ಈ ದಿನ ಏನು ಯೋಗ್ಯತೆ ಇಲ್ದಿರ ನೀನ್ ಇರ್ಬೋದು.
ಆದರೆ ಸಾವಿರ ವರ್ಷದ ಆಳಿಗೆನಲ್ಲಿ ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ಸಾವಿರ ವರ್ಷದ ಆಳಿಗೆನಲ್ಲಿ ನೀನು ಎಷ್ಟು ಕಳ್ಕೊಂಡಿದೆಯೋ, ಎಷ್ಟು ದುಃಖ ಪಟ್ಟಿದೆಯೋ, ಎಷ್ಟು ಅವಮಾನ ಪಟ್ಟಿದೆಯೋ, ನೀನು ಎಷ್ಟು ಬಾಧೆ ಪಟ್ಟಿದೆಯೋ, ನೀನು ಎಷ್ಟು ಅಗತನ ಪಟ್ಟಿದೆಯೋ, ಅಷ್ಟಷ್ಟು ಸಾವಿರರಷ್ಟು ಔತಣ ದೇವರು ಆ ವ- ಸಾವಿರ ವರ್ಷದ ಕಾಲದಲ್ಲಿ ನಿನ್ನನ್ನು ಉನ್ನತವಾಗಿ ನಡೆಸಿ ನಿನಗೆ ಅಧಿಕಾರ ಕೊಡ್ತಾನೆ ದೇವರ. ಅಂತ ಕೃಪೆ ನಿನಗೂ ನನಗೂ ಅನುಗ್ರಹಿಸಿಕೊಳ್ಳಂತ ನನ್ನ ಪ್ರಾರ್ಥನೆ. God bless you. ದೇವರು.